ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡಿ ತುಂಬಾ ಚೆನ್ನಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಾ. ಸಾಕಷ್ಟು ಜನರ ತಮ್ಮ ಪ್ರಶ್ನೆಗಳನ್ನು ಕೇಳಿದ್ದೀರಾ, ಸಮಾಧಾನಗೊಂಡಿದ್ದೀರಾ, ಖುಷಿ ಪಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ನೆಮ್ಮದಿ ಲಭಿಸಲಿ, ಭಗವಂತನ ಅನುಗ್ರಹ ಲಭಿಸಲಿ. ನೋಡಿ, ಈ ವಿಡಿಯೋದಲ್ಲಿ ನಾಗದೋಷಕ್ಕೆ ವಿಶೇಷವಾದ ವಿಷ್ಣು ದೇವಸ್ಥಾನದಲ್ಲಿ ಪರಿಹಾರ ಇದೆ. ನಾಗದೋಷಕ್ಕೆ ವಿಶೇಷವಾದ ಶಿವನ ದೇವಸ್ಥಾನದಲ್ಲೂ ಕೂಡ ಪರಿಹಾರ ಇದೆ. ಈ ಎರಡು ದೇವಸ್ಥಾನಗಳ ಬಗ್ಗೆ ನಾನು ತಿಳಿಸ್ತೇನೆ. ನೋಡಿ, ವಿಷ್ಣು ದೇವಸ್ಥಾನದಲ್ಲಿ ನಾಗದೋಷ ಪರಿಹಾರ ಸಾಮಾನ್ಯವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ, ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಈ ನಾಗದೋಷ ಪರಿಹಾರ ಸಿಗ್ತದೆ. ಇನ್ನು ಕಾಳಹಸ್ತಿಗೆ ಹೋದ್ರೆ ಕಾಳಹಸ್ತೇಶ್ವರನ ದಿವ್ಯ ಸನ್ನಿಧಾನದಲ್ಲಿ ಆ ನಾಗದೋಷಕ್ಕೆ ಪರಿಹಾರ ಸಿಗ್ತದೆ. ಅಲ್ಲಿ ರಾಹುಕೇತು ಶಾಂತಿ ಪೂಜೆಯನ್ನ ರಾಹು ಕಾಲದಲ್ಲಿ ಮಾಡ್ತಾರೆ, ಅಲ್ಲಿ ಮಾಡಿಸಿ ಒಳ್ಳೇದಾಗ್ತದೆ. ಇನ್ನು ವಿಷ್ಣು ದೇವಸ್ಥಾನ ಕರ್ನಾಟಕದಲ್ಲೇ ಇದೆ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ? ನೋಡಿ, ಕರ್ಮ ಕಳಿಬೇಕು. ಕರ್ಮ ಕಳೆದಾಗ ಮಾತ್ರ ಆ ದೇವಸ್ಥಾನ ಎಲ್ಲಿದೆ ಅಂತ ಸಿಗ್ತದೆ, ಆ ದೇವಸ್ಥಾನದ ವಿಳಾಸ ಸಿಗ್ತದೆ, ಅಲ್ಲಿ ಹೋಗ್ಲಿಕ್ಕೆ ದಾರಿ ಆಗ್ತದೆ. ನಾನು ಸಾಕಷ್ಟು ನನ್ನ ಕ್ಲೈಂಟ್ಸಿಗೆ, ನಾಗದೋಷ ಇರುವವರಿಗೆ ಹೋಗ್ಲಿಕ್ಕೆ ಹೇಳಿದ್ದೇನೆ, ಆ ಕರ್ನಾಟಕದಲ್ಲೇ ಇರುವ ದೇವಸ್ಥಾನಕ್ಕೆ. ಆದ್ರೂ ಇವತ್ತಿಗೂ ಕೂಡ ಆ ನಾಗದೋಷ ಅಥವಾ ಅವರು ಮಾಡಿರುವ ಕರ್ಮ ಕಳೆಯದ ಕಾರಣಕ್ಕೆ ಅವರಿಗೆ ಇವತ್ತಿಗೂ ಹೋಗಕ್ಕಾಗ್ತಾ ಇಲ್ಲ. ಆದ್ರೆ ಯಾರ್ಯಾರು ಹೋಗಿ ಬಂದಿದ್ದಾರೆ, ಅವರ ಕೆಲಸಗಳಾಗಿವೆ, ಅಲ್ಲಿ ಬರೆದು ಕೊಟ್ಟು ಬರಬೇಕು. ಏನು ನಿಮ್ಮ ಪೂಜೆಯ ಉದ್ದೇಶ, ಸಂಕಲ್ಪ ಏನಿದೆ, ನಿಮ್ಮ ಕಷ್ಟ ಏನಿದೆ. ನೋಡಿ, ಈ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬರೆದು ಏನ್ ಬೇಕಾದ್ರೂ ಬರ್ಕೊಡ್ಬೋದು. ಮುಂದೊಂದ್ 4 ಲೈನ್ ಬರಿಬೋದು, ಹಿಂದೊಂದ್ 5-6 ಲೈನ್ ಬರಿಬೋದು. ಒಂದ್ ಸಣ್ಣ ರೆಸಿಪ್ಟ್ ಕೊಟ್ಟಿರ್ತಾರೆ ಚೀಟಿಯನ್ನ, ಅಲ್ಲಿ ಬರೆಯತಕ್ಕದ್ದು. ನೋಡಿ, ವಿಶೇಷವಾಗಿ ಕೋರ್ಟ್ ವ್ಯವಹಾರಗಳಲ್ಲಿ, ಭೂಮಿ ವ್ಯವಹಾರಗಳಲ್ಲಿ, ಕೋರ್ಟ್ ವ್ಯವಹಾರಗಳಲ್ಲಿ ಏನಾದ್ರೂ ತೊಂದರೆ ಇದ್ದೆ ಅಲ್ಲಿ ಆ ಗುಡಿಯಲ್ಲಿ ಪೂಜೆ ಮಾಡಿಸುವುದರಿಂದ ಕುಜನಿಗೂ ಕೂಡ, ಕುಜ ಕೂಡ ಒಳ್ಳೇದ್ ಮಾಡ್ತಾನೆ, ಮಂಗಳ ಗ್ರಹ ಕೂಡ ಒಳ್ಳೇದ್ ಮಾಡ್ತದೆ. ಕುಜ ಅಂದ್ರೇನೆ ಮಂಗಳ ಗ್ರಹ, ಮಂಗಳ ಗ್ರಹ ಕೂಡ ಒಳ್ಳೇದ್ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಆದ್ದರಿಂದ ಭೂಮಿ ವ್ಯವಹಾರಗಳೇನಾದ್ರೂ ಇದ್ರೆ ಅಥವಾ ಕೋರ್ಟ್ ವ್ಯವಹಾರಗಳಿದ್ರೆ ಪರಿಹಾರ ಆಗ್ತದೆ, ಜಯ ಲಭಿಸ್ತದೆ. ಇನ್ನು ಸಾಕಷ್ಟು ವಿಶೇಷಗಳು, ಅಲ್ಲಿ ಏನೇನ್ ಕಷ್ಟಗಳಿದ್ದಾವೆ ಎಲ್ಲಾ ಬರ್ದ್ ಬಿಡಿ, ಆ ಭಗವಂತ ನೆರವೇರಿಸ್ಕೊಡ್ತಾನೆ. ಯಾವಾಗ ಭಗವಂತ ನೆರವೇರಿಸ್ಕೊಡ್ತಾನೆ, ಮತ್ತೊಮ್ಮೆ ಹೋಗಿ ಮತ್ತೊಮ್ಮೆ ಪೂಜೆ ಮಾಡಿಸಿ ಬರತಕ್ಕದ್ದು. ಇಂಥ ವಿಶೇಷವಾದ ಶಕ್ತಿಶಾಲಿ ವಿಷ್ಣು ದೇವಸ್ಥಾನ ಕರ್ನಾಟಕದಲ್ಲಿ ಇದೆ. ಆದ್ರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
ಪೂಜೆ ಅತ್ಯಂತ ವಿಶೇಷವಾಗಿ ಮಾಡ್ತಾರೆ ಆಚಾರ್ಯರು. ನೀವು ದಯವಿಟ್ಟು ಹೋಗಿ ಅಲ್ಲಿ ಪೂಜೆ ಮಾಡಿಸ್ಬಿಡಿ ನಾಗದೋಷ ಪರಿಹಾರಕ್ಕೆ. ನೋಡಿ, ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ ಅಲ್ಲಿ ಪ್ರಸಾದ ತುಂಬಾ ವಿಶೇಷವಾಗಿರ್ತದೆ. ರಸಾಯನ ಕೊಡ್ತಾರೆ ಮತ್ತು ಬಿಸಿಬೇಳೆ ಬಾತ್ ಪ್ರಸಾದ ಇರುತ್ತೆ. ಬಿಸಿಬೇಳೆ ಬಾತ್ ಮತ್ತು ಮೊಸರನ್ನದ ಪ್ರಸಾದ ಇರುತ್ತೆ, ತುಂಬಾ ವಿಶೇಷ. ಆ ಪ್ರಸಾದವನ್ನು ತಗೊಂಡು ಬಂದ್ಬಿಡಿ, ನಿಮಗೆ ಒಳ್ಳೇದಾಗ್ತದೆ. ಒಂದು ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ ವಿಶೇಷ ದೇವಸ್ಥಾನದ ಬಗ್ಗೆ ತಿಳಿಸ್ಬೇಕು. ಯಾವುದಪ್ಪ? ಶಿವಾಲಯ. ನೋಡಿ, ಒಂದು ಮಹಾಶಿವಾಲಯ ಇದೆ. ಅಲ್ಲಿ ಹೋಗಿ ಕುಂತ್ರು ಕೂಡ ಅಲ್ಲಿ ಯಾವುದೇ ಪೂಜೆ ಮಾಡಿಸೋ ಅವಶ್ಯಕತೆ ಇಲ್ಲ. ಅಲ್ಲಿ ಹೋಗಿ ಈಶ್ವರನ ಮುಂದೆ ಕುತ್ಕೊಂಡ್ಬಿಡಿ, ಶಿವಲಿಂಗದ ಮುಂದೆ ಲಿಂಗ ಇದೆ, ಶಿವಲಿಂಗದ ಮುಂದೆ ಕೂತ್ಕೊಂಡ್ಬಿಡಿ, ನಿಮ್ಮ ನಾಗದೋಷ ತಂತಾನೇ ಕಡಿಮೆ ಆಗ್ತದೆ. ನಾಗದೋಷ ಪರಿಹಾರ ಆಗ್ತದೆ, ಮಾಟ ಮಂತ್ರ ಶಕ್ತಿಗಳು ಪರಿಹಾರ ಆಗ್ತದೆ. ಅಲ್ಲಿ ಆಗುವ ಲಾಭಗಳು ತುಂಬಾ ವಿಶೇಷ. ಏನಪ್ಪಾ, ನೀವು ಇಲ್ಲಿಂದ ಅಲ್ಲಿಗೆ ಹೋಗೋ ಬಸ್ ಚಾರ್ಜ್ ಮಾತ್ರ ಹೋಗ್ತದೆ, ಅದನ್ನ ಬಿಟ್ರೆ ಆ ಶಿವಾಲಯದಲ್ಲಿ ಯಾವುದೇ ಖರ್ಚಿಲ್ಲ. ನಾಗದೋಷ ನಿವಾರಣೆಗೆ ಆ ಶಿವಾಲಯಕ್ಕೂ ಕೂಡ ಹೋಗಬಹುದು. ಈ ಶಿವಾಲಯ ಬಂದ್ಬಿಟ್ಟು ಮಹಾರಾಷ್ಟ್ರದಲ್ಲಿದೆ, ಕರ್ನಾಟಕದ ಬಾರ್ಡರ್ ಅಲ್ಲಿದೆ, ದೂರ ಏನಿಲ್ಲ, ಕರ್ನಾಟಕದ ಬಾರ್ಡರ್ ಅಲ್ಲಿದೆ. ನೀವು ಈ ದೇವಸ್ಥಾನಕ್ಕೂ ಹೋಗಬಹುದು. ಹೀಗೆ ನಾಗದೋಷ ನಿವಾರಣೆಗೆ ಸಂಪೂರ್ಣ ಪ್ರಯತ್ನ ಪಡಿ. ನಾಗದೋಷ ನಿವಾರಣೆ ಮಾಡ್ಕೊಂಡ್ಬಿಟ್ಟು ಒಳಿತನ್ನ ಕಂಡುಕೊಳ್ಳಿ. ಶುಭವಾಗಲಿ.